ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿರವರ ಹುಟ್ಟುಹಬ್ಬದ ಪ್ರಯುಕ್ತ ಶಿಡ್ಲಘಟ್ಟ ತಾಲೂಕು ಪೂಲ್ಕುಂಟಳ್ಳಿ ರಘುನಾಥ ರೆಡ್ಡಿರವರಿಂದ ಶಿಡ್ಲಘಟ್ಟ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಶಿಡ್ಲಘಟ್ಟದ ಆಶಾಕಿರಣ ಅಂಧ ಮಕ್ಕಳು ಹಾಗೂ ಶಿಡ್ಲಘಟ್ಟ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಮತ್ತು ಸಿಬ್ಬಂದಿ ವರ್ಗಕ್ಕೆ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಶಿಡ್ಲಘಟ್ಟ ತಾಲೂಕು ಪೂಲ್ಕುಂಟಳ್ಳಿ ರಘುನಾಥ ರೆಡ್ಡಿರವರಿಂದ ಹಣ್ಣು ಹಂಪಲು ವಿತರಣೆ ಮಾಡಿ ಮಾತನಾಡಿದರು. ವರದಿ ಅರಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಪಕ್ಕದಲ್ಲಿ ಬನ್ನಿ. ಓಕೆ ಸರ್.
ಏನು ಈ ದಿವಸ
ಒಂದು ನಿಮಿಷ, ಒಂದು ನಿಮಿಷ. Okay sir.
ಏನು ಈ ದಿವಸ ಶಿಡ್ಲಘಟ್ಟ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇಲ್ಲಿ ಅಡ್ಮಿಟ್ ಆಗಿರುವಂಥ ಪೇಷಂಟ್ಗಳಿಗೆ ಏನು ನಾವು ಕಿಟ್ಗಳು ವಿತರಣೆ ಮಾಡ್ತಾ ಇದ್ದೀವಿ, ಅದು ಬಾಗೇಪಲ್ಲಿ ಶಾಸಕರಾದಂಥ ಎಸ್ ಎನ್ ಸುಬ್ಬಾರೆಡ್ಡಿ ಅವರ ಒಂದು ಜನ್ಮದಿನಾಚರಣೆ ಆಚರಣೆ ಒಂದು ಇದ್ರ ಪ್ರಕಾರ ಇಲ್ಲಿ ಇವತ್ತು ನಾವು ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಿಟ್ಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ. ಆದ್ದರಿಂದ ಸುಬ್ಬಾರೆಡ್ಡಿ ಅವರ ಒಂದು ಇದರ ಮೇರೆಗೆ ಇವತ್ತು ಈ- ಇಲ್ಲಿ ನಾವು ಕಿಟ್ಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ. ಅವರಿಗೆ ಆಯುರ ಐಶ್ವರ್ಯ ಆರೋಗ್ಯ ಎಲ್ಲನೂ ದೇವರು ಚೆನ್ನಾಗಿ ಇಟ್ಟಿರಲಿ ಅಂತ ಹೇಳ್ಬಿಟ್ಟು ಎಲ್ಲ ಈ ಬಂದಿರುವಂಥ ಪೇಷಂಟ್ಗಳಿಗೆಲ್ಲ ನಾವು ಇವತ್ತು ಕಿಟ್ಗಳನ್ನು ವಿತರಣೆ ಮಾಡಿದ್ವಿ. ಮಾತಾಡ್ತೀನಿ ಮಂಜುನಾಥ್ ರೆಡ್ಡಿ ಅಂತ.
ನಮ್ಮ ಹೆಸರು ಪಿ ಎನ್ ಮಂಜುನಾಥ ರೆಡ್ಡಿ, ಚೇಳೂರು ತಾಲೂಕು ಮಾಚನಪಲ್ಲಿ ಗ್ರಾಮ. ಈ ದಿನ ನಮ್ಮ ಶಾಸಕರ ಸನ್ಮಾನ್ಯ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಎಸ್ ಎನ್ ಸುಬ್ಬಾರೆಡ್ಡಿಯವರ ಹುಟ್ಟುಹಬ್ಬದ ಅಂಗವಾಗಿ ಶಿಡ್ಲಘಟ್ಟದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಮತ್ತು ಒಳ ರೋಗಿಗಳಿಗೆ, ಇತರೆ ನೌಕರರಿಗೆ ಎಲ್ಲರಿಗೂ ಕೂಡ ನಮ್ಮ ಶಾಸಕರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಒಂದು ಕೀರು ಕಿಟ್ಟುಗಳನ್ನು ವಿತರಣೆ ಮಾಡೋಕ್ಕೆ ಬಂದಿದ್ದೀವಿ. ಇಲ್ಲಿ ಆಸ್ಪತ್ರೆಯಲ್ಲಿ ನೋಡಿದ ತಕ್ಷಣ ಸಾರ್ವಜನಿಕವಾಗಿ ಎಲ್ಲ ಶುಚಿತ್ವ ಎಲ್ಲ ಚೆನ್ನಾಗಿ ಕಾಪಾಡಿದ್ದಾರೆ. ಆಸ್ಪತ್ರೆಯವರಿಗೂ, ಇಲ್ಲಿನ ಸಿಬ್ಬಂದಿಯವರಿಗೂ, ಸಾರ್ವಜನಿಕರಿಗೂ ಎಲ್ಲರೂ ಕೂಡ ನಮ್ಮ ಸುಬ್ಬಾರೆಡ್ಡಿಯವರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಲೋಕಿ ಕಣ್ಣುಲು ಕೊಂಕಲು ಕೈ ಕೈಗಳು ಚಲೋಲು ಸರ್.
ಹಾಂ,
ఉండు ఉండు అందరికీ కవర్.
ಹಾಂ ಸರ್, ಹಾಂ.
అన్న.
నువ్వు ఆడు చూడు.
అన్న.
అది మళ్ళీ ఇస్తాను దీనికి. ಹಾಂ.
Thank you sir.
Madam, ಬನ್ನಿ ಅಮ್ಮ ನೀವು.
ಅಕ್ಕ ರಾಂಡಕ್ಕ ಬಾಪ ನೀನು.
ಬನ್ನಿ ಸರ್.
ಹ್ಞೂ, నువ్వు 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 గెస్ట్ ಬಿಡ ಅಕ್ಕ.
Thank you sir. Okay.
ಯಾವ ನಿದೆ?
Yelahanka, Yelahanka.
ಯಲಂಕನಾ?
ನಾ ಇವತ್ತು ಮಕ್ಕಳ ನಾನು ಒಬ್ಬ ಮಾತಾಡ್ಬೋದಾನೆ ಇಲ್ಲಿ. Thank you sir.
Bagepalli M L A Subbareddy.